ನಮಸ್ಕಾರ ವೀಕ್ಷಕರೇ, Balanja Farms YouTube ಚಾನಲ್ಗೆ ಸ್ವಾಗತ. ಬ್ಯಾಂಕಾಕ್ನಲ್ಲಿ ಬಳಂಜ, ಇದು ಥೈಲ್ಯಾಂಡ್ನ ವಿಶೇಷವಾದಂತಹ ಮಾರುಕಟ್ಟೆಯನ್ನು ನಾವು ತೋರಿಸ್ತಾ ಇದ್ದೇವೆ. ಎಲ್ಲ ಹಣ್ಣುಗಳು ಬಹುಶಃ ಥೈಲ್ಯಾಂಡ್ನಾದ್ಯಂತ ಬರುವಂತಹ ವಿವಿಧ ಥರದ ಹಣ್ಣಿನ ಬಗ್ಗೆ ನಾವು ಡೀಟೇಲ್ಸನ್ನು ಇಲ್ಲಿ ಕೊಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಸಾಕಷ್ಟು ಹಣ್ಣುಗಳು ಕೆ ಜಿಗಟ್ಟಲೆ ಕೊಡುವಂಥದ್ದು, ಇಲ್ಲಿ ರಿಟೇಲ್ ಕೊಡೋದಿಲ್ಲ, ಹೋಲ್ಸೇಲ್ ಮಾರ್ಕೆಟ್ಗಳು. ಪುಟಾಣಿ ನಮ್ಮ ಜೊತೆಗೆ ಇದೆ, ತಾಯಿ ಪುಟಾಣಿ ಒಬ್ಳು ಇದ್ದಾಳೆ ನಮ್ಮ ಜೊತೆಗೆ. ಇವಳ ಜೊತೆಗೆ ನಾವು ಎಲ್ಲ ಹಣ್ಣುಗಳನ್ನು ನೋಡೋಣಂತೆ, ಬನ್ನಿ ಸ್ವಾಗತ. ನೋಡಿ ಫ್ರೆಂಡ್ಸ್, ಇದು ಸುಮಾರು ಕಿಲೋಮೀಟ್ರ್ ಗಟ್ಟಲೆ ಇರುವಂಥ ಜ ಅತ್ಯಂತ ದೊಡ್ಡ ಒಂದು ಅಷ್ಟ ಇದಾಗಿರ್ತದೆ. ನೋಡಿ ಇಲ್ಲಿ ವಿಶೇಷವಾದಂತಹ ಪಪ್ಪಾಯ, ಹಾಲೆಂಡ್ ಪಪ್ಪಾಯ ಅಂತ ಹೇಳುವಂಥದ್ದನ್ನು ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ನೋಡಿ. ಇದು ಬಾ ಈ ಥರ ಬಾಕ್ಸ್ ಬಾಕ್ಸ್ಗಳನ್ನೇ ನೀವು ತಗೊಳ್ಬೇಕು, ರಿಟೈಲ್ ಆಗಿ ಕೊಡೋದಿಲ್ಲ. ಇಲ್ಲಿ ನೋಡಿ, ಇದು ಹಾಲೆಂಡ್ ಪಪ್ಪಾಯ, ಭಾಳಷ್ಟು ಉತ್ತಮವಾದಂತಹ ಪಪ್ಪಾಯ ನೋಡಿ, ಕ್ರಿಸ್ಪಿ ಆಗಿರುವಂಥದ್ದು, ಒಳ್ಳೆ ಕಲರಿಂತ ಒಳ್ಳೆ ಒಳಗಡೆ ಟೊಳ್ಳು ಕಡಿಮೆ ಇರ್ತದೆ. ಫ್ರೆಂಡ್ಸ್ ನೋಡಿ, ಎಲ್ಲೆಲ್ಲೂ ನೋಡಿದರೂ ಕೂಡ ಹಾಲೆಂಡ್ ಪಪ್ಪಾಯನೇ ಇರುವಂಥದ್ದು. ರುಚಿ ಬಹಳಷ್ಟು ರುಚಿಕರವಾಗಿದೆ. ಇನ್ನೊಂದು ವಿಶೇಷತೆ ಏನಂದರೆ, ಈ ಹಾಲೆಂಡ್ ಪಪ್ಪಾಯದ ಶೇಪ್ ನೋಡಿ, ಇದು ಗಾಯ ಡ್ಯಾಮೇಜ್ ಆಗೋದಿಲ್ಲ ನೋಡಿ, ಒಂದು ಸ್ವಲ್ಪನೂ ಡ್ಯಾಮೇಜ್ ಆಗೋದಿಲ್ಲ. ನೋಡಿ ಪೇಪರ್ನಲ್ಲಿ ಯಾವ ರೀತಿ ಅದನ್ನು ಪ್ಯಾಕಿಂಗ್ ಮಾಡ್ತಾರೆ ಅಂತ ಹೇಳುವಂಥದ್ದನ್ನು. ಅಲ್ಲ ಅವು ಬೈ
อันนี้ขายขายยังไงอ่ะ
friends, ನನಗೆ ಹಿಡಿಸಿದಂತಹ ಬಹಳಷ್ಟು ರುಚಿಕರವಾದಂತಹ ಹಾಲೆಂಡ್ ಪಪ್ಪಾಯನ್ನು ಖರೀದಿ ಮಾಡಬೇಕು. ನೋಡೋಣ ಅಂತ ಯಾವ ರೀತಿ ಟೇಸ್ಟ್ ಇದೆ ಅಂತ ಹೇಳುವಂಥದ್ದನ್ನು. ಇಲ್ಲಿ ಎಫ್ ಒನ್ ಹೈಬ್ರಿಡ್ ಸೀಡ್ಸ್ಗಳು ಕೂಡ ಲಭ್ಯವಾಗ್ತದೆ ಇವುಗಳದ್ದು. ನಾವು ಕೂಡ ಇದನ್ನು ಬೆಳೆಸಬೇಕು, ಭಾಳಷ್ಟು ಉತ್ತಮವಾದಂಥ. ನೋಡಿ ಗ್ಲೌಸ್ ಹಾಕಿ ಎಷ್ಟು ಚಂದವಾಗಿದೆ ನಮ್ಮ ಮಾರ್ಕೆಟಲ್ಲಿ, ಇವರ ಮಾರ್ಕೆಟಲ್ಲಿ, ಥಾಯ್ ಮಾರ್ಕೆಟಲ್ಲಿ ನೋಡಿ ಯಾವ ರೀತಿ ಇಲ್ಲಿ ಹಣ್ಣುಗಳನ್ನು ತರಕಾರಿಗಳನ್ನು ಶಿಫ್ಟ್ ಮಾಡಲಿಕ್ಕೆ ಶಿಫ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದನ್ನು ಇಲ್ಲಿ ನೋಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಒಂದು ರಾನಲ್ಲಿ ಫುಲ್ ಪಪಾಯನೇ, ಒಂದೊಂದು ರಾನಲ್ಲಿ ಒಂದೊಂದು ಥರ ಇರ್ತದೆ. ಇಲ್ಲಿ ನೋಡಿ ಮೀಟ್ರ್ ಗಟ್ಟಲೆ ಇದನ್ನು ನೀವು ನೋಡಿ, ಪೈನಾಪಲ್ಸ್ ಈ ರಾನಲ್ಲಿ ಫುಲ್ ಪೈನಾಪಲ್ ಬರುವಂಥದ್ದು. ನೋಡಿ ಯಾವ ಥರ ಪೈನಾಪಲನ್ನು ಇಲ್ಲಿ ಮಾರ್ಕೆಟಿಂಗ್ ಮಾಡ್ತಾರೆ ಅಂತ ಹೇಳುವಂಥದ್ದನ್ನು. ವಿವಿಧ ರೀತಿಯ ಪೈನಾಪಲ್ ನಮಗೀಗ ನಾವು ಪೈನಾಪಲ್ ನೋಡಿ ಇಲ್ಲೆಲ್ಲ ಡಿಫ್ರೆಂಟ್ ಆಗಿರುವಂಥದ್ದು ಪೈನಾಪಲ್ಗಳು, ಸಾಕಷ್ಟು ಪೈನಾಪಲ್ಗಳು, ಬೇರೆ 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 ಥರದ ಪೈನಾಪಲ್ಗಳು ನೋಡಿ ಇಲ್ಲಿ ಲೋಡ್ಗಟ್ಟಲೆ ಮಾರ್ಕೆಟಿಂಗ್ ಬರುವಂಥದ್ದನ್ನು ಇಲ್ಲಿ ನೀವು ಕಾಣ್ಕೊಳ್ಬಹುದು. ಈ ಕಡೆಯೂ ಕೂಡ ನೋಡಿ ಪೈನಾಪಲ್ ಫುಲ್ ಪೈನಾಪಲ್ ರಾನೇ ಇರ್ತದೆ. ಫ್ರೆಂಡ್ಸ್, ಇವತ್ತಿನ ಎಪಿಸೋಡನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ. ಇನ್ನೊಂದು ಎಪಿಸೋಡನ್ನು ಮತ್ತೆ ಮುಂದಿನ ವಾರ ನಾವು ಭೇಟಿಯಾಗೋಣ. ಅಲ್ಲಿವರೆಗೂ ಕೂಡ ನಮಸ್ಕಾರ.